ನಿನ್ನ ಮೈ ಮೇಲೆ ಮೋತಿ ಹಾಕೋರ್ ಬಡಿತು ಗೆಳೆಯ.
ಏನಿಲ್ಲ ಸಂಗಣ್ಣ, ರೊಕ್ಕ ತರ್ತಾನಂತಾವ್ ನಿಮ್ಮ ಮನೆಗೆ ಹೋದಿಗಳ.
ಹಾ
ಈ ಸೆಟ್ ಜೊತೆ ತಾವ ನನಗೆ ಇಲ್ಲಿದ್ದ ಅಲ್ಲಿದ್ದ ಒಂದು ತುಡುಗು ವರ್ಷ ಗೆಳೆಯ.
ಹಾ
ಈ ಮಂದ್ಯಾಗ ಭಾಳ ಅಪಮಾನ ಮಾಡಿ ನೋಡೋ ಗೆಳೆಯ ನಾನು.
ಹಾ ನಿಂದಾಯ್ತು ಈಗ.
ಏನಿಲ್ಲ ಸಂಗಣ್ಣ, ಹೇಳ್ತೀನಿ ಕೇಳ್ತಾನಾಗ.
ಹಾ ಗೆಳೆಯ ಚಂದವಾಗಿ ಹೇಳುವಂತ ನಾವು.
ಪಸೆ ಕೊಟ್ಟ ಕುಂದರ್ಸೋದು ಸಂಗ್ಯಾನ ಅಣ್ಣ ಮಾರವಾಡ ರಂಗಡ್ಯಾಗ ಬಡವ ಬಳ ಬರು ತಗೊಂಡು ಹಿಂಗ.
ಹಲೋ
ಏ ಹೇಳ್ತೀನಿ ಕೇಳ.
ಸಂಜನನ್ನ ಮಾರ್ವಟ ರಂಗಡ್ಯಾಗ ಬಡವ ಬಳನ ಬರತಗೊಂಡು ಹೆಂಗ.
ಏ ಪಾಸೆ ಕೊಟ್ಟ ಕುಂದರ್ಸೋದು ಸಂಗ್ಯಾನ ಅಣ್ಣ ಮಾರವಾಡ ರಂಗಡ್ಯಾಗ ಬಡವ ಬಳನ ಬರು ತಗೊಂಡು ಹಿಂಗ.
ಏ ಪಾಸೆ ಕೊಟ್ಟ ಕುಂಡರ್ಸ್ವಾದ ಗೆಳೆಯ ನನ್ನ ಮಾರ್ವಾಡ ರಂಗಡ್ಯಾಗ ಬಡವ ಬಳನ ಬರತಗೊಂಡು ಹೆಂಗ.
ಏ ಹೇಳ್ತೀನಿ ಕೇಳ. ಏ ಸಂಗ್ಯಾ ರೂಪಾಯಿ ತರ್ತಾನಂತ ಹೇಳಿ ನಾವಾಗ ಕೇಳಲಿಲ್ಲೋ ಎಣ್ಣ ಮಾತ, ಬಡವ ಬಳನ ಬರು ತಗೊಂಡು ಹಿಂಗ.
ಏ ಸಂಗ್ಯಾ ರೂಪಾಯಿ ತರ್ತಾನಂತ ಹೇಳಿ ನಮಗ ಕೇಳಲಿಲ್ಲೋ ಎನ್ನ ಮಾತ, ಬಡವ ಬಳನ ಬರುತ್ತಗೊಂಡು ಹೆಂಗ.
ಏ ಚಂದ ಹೇಳು. ಏ ಸಂಗ್ಯಾ ರೂಪಾಯಿ ತರ್ತಾನಂತ ಹೇಳಿ ನಾವಾಗ ಕೇಳಲಿಲ್ಲ ಎಣ್ಣ ಮಾತ, ಬಡವ ಬಳನ ಬರು ತಗೊಂಡು ಹಿಂಗ.
ಏ ಸಂಗ್ಯಾ ರೂಪಾಯಿ ತರ್ತಾನಂತ ಹೇಳಿ ನಮಗ ಕೇಳಲಿಲ್ಲೋ ಎನ್ನ ಮಾತ, ಬಡವ ಬಳನ ಬರುತ್ತಗೊಂಡು ಹೆಂಗ.
ಏ ಗಂಡ ಮೆಟ್ಟ ಗದಗಿನ ಚಾಪುರ ಬಸವಣ್ಣ ದೇವರ ಅತಾನ್ ಹೋಗಿ ಮಾಡ.
ಏ ಗಂಡ ಮೆಟ್ಟ ಗದಗಿನ ಶಾಪುರ ಬಸವಣ್ಣ ದೇವರ ಅತನ್ಗೋಗಿ ಮಾಡುವೆ ನಮಸ್ಕಾರ.
ಏನೀಗ ಸಂಗಣ್ಣ, ನಾರು ಹೇಳ್ತೀನಿ ಗೊತ್ತನಿಗಳ.
ಹಾ ಏನು ಗೆಳೆಯ ಬಾಳಣ್ಣ, ನೀ ತಿಳಿಬಲ್ಲ ಗೆಳೆಯ ಚಂದವಾಗಿ ಹೇಳುವಂತ ನಾವು.
ಹಾ ಏನ ಸಂಗಣ್ಣ, ನೀ ಅರ್ಬಿ ಕೊಡ್ಸಿನ ಅಂತೇಳಿ ಈ ಸೇಡ್ಜಿ ಅಂಗಡ್ಯಾಗ ಒತ್ತೆ ವಾದಿ.
ಹಾ ಹಾ
ಈ ಸೇಡ್ಜಿ ತಾವ ಇಲ್ಲದ ಅಲ್ಲಿ ಒಂದು ತುಡುಗು ಒರೆಸಿ ಹಿಂದಿನ ಬಾಕಿ ಅಟ್ಟು ಉಳತಿ ಇಟ್ಟು ಉಳತಿ ಅಂತೇಳಿ ಗೆಳೆಯ ನನ್ನ ಭಾಳ ಅಬ್ರು ತಗೊಂಡ್ ನೋಡ ಈ ಜನರಾಗ.
ಹಾ ಹಾ ಏನು ಗೆಳೆಯ ಬಾಳಣ್ಣ, ಈ ಕುಡಿ ಸಭಾದಾಗ ಗೆಳೆಯ ನಿನ್ನ ಅಪಮಾನ ಮಾಡಿ ಹೊಟ್ಟೈತಿ, ಗೆಳೆಯ ನನ್ನ ಮಾಡಿ ಹೊಟ್ಟೈತಿ, ನಿನಗೆ ಹತ್ತು ಪಾಠ ಮಾಡಿ ತೋರಿಸ್ತೀನಿ ಗೆಳೆಯ, ಕೇಳ್ತಾರ ನೋಡು.
ಹಾ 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 ಗೆಳೆಯ ಅಟ್ಟ ಮಾಡಿ ತೋರ್ಸ್ಬೇಕು ನೋಡಿ ಗೆಳೆಯ.
ಏನ್ರಿ ಶೇಷರ ಹೇಳ್ತೀನಿ ಕೇಳುವಂತ ನಾವು.
ಅರೇ ಸಿಂಗಪ್ಪ, ಅದೇ ಚೆನ್ನಾಗಿ ಹೊಡೆದು ಹೇಳ್ದವು.
ಯಾಕೋ ಶೆಡ್ಜಿ ಎಟ್ಟಾಯ್ತು ನಿನ್ನ ಲ್ಯಾಕ,
ಎಟ್ಟೈತೋ ನಿನ್ನ ಯಾಕೋ ಸೇಡ್ಜಿ ಎಟ್ಟೈತೋ ನಿನ್ನ ಲ್ಯಾಕ ಕೊಡ್ತೀನಂದ ಬರ್ತೀಯೋ.
ಏ ಯಾಕೋ ಸೆಡ್ಜಿ ಎಟ್ಟಾಯ್ತು ನಿನ್ನ ಲ್ಯಾಕ, ಯಾಕೋ ಸೆಡ್ಜಿ ಎಟ್ಟಾಯ್ತು ನಿನ್ನ ಲ್ಯಾಕ, ಕೊಡ್ತೀನಂದ್ರ ಬರ್ತೀಯೋ ಮಾಯ ಮೋಟ.
ಎಟ್ಟೈತೋ ನಿನ್ನ ಲ್ಯಾಕ, ಯಾಕೋ ಸೇಡ್ಜಿ ಎಟ್ಟೈತೋ ನಿನ್ನ ಲ್ಯಾಕ ಕೊಡ್ತೀನಂದ
ಏ ಯಾಕೋ ಸೆಡ್ಜೆ ಎಟ್ಟಾಯ್ತು ನಿನ್ನ ಲ್ಯಾಕ, ಯಾಕೋ ಸೆಡ್ಜೆ ಎಟ್ಟಾಯ್ತು ನಿನ್ನ ಲ್ಯಾಕ, ಕೊಡ್ತೀನಂದ್ರ ಬರ್ತೀಯೋ ಮಾಯ ಮೋಟ. ಏ ಮಾರು
ಮಾರ್ವಡ್ಯ ವ್ಯಾಪಾರ ಮಾಡೋದು ಕ್ಯಾಟ, ಮಾರ್ವಡ್ಯ ವ್ಯಾಪಾರ ಮಾಡೋದು ಕ್ಯಾಟ,
ಕೈಯನ್ ಗಂಟ ಏ ಮಾರ್ವಡ ವ್ಯಾಪಾರ ಮಾಡೋದು ಕ್ಯಾಟ, ಮಾರ್ವಡ ವ್ಯಾಪಾರ ಮಾಡೋದು ಕ್ಯಾಟ, ಕೈಯನ್ ಗಂಟ ಬಡಿಬೇಕು ಇವರನಕ.
ಮಾರ್ವಡ್ಯ ವ್ಯಾಪಾರ ಮಾಡೋದು ಕ್ಯಾಟ, ಮಾರ್ವಡ್ಯ ವ್ಯಾಪಾರ ಮಾಡೋದು ಕ್ಯಾಟ, ಕೈಯನ್ ಗಂಟ
ಏ ಮಾರ್ವಡ ವ್ಯಾಪಾರ ಮಾಡೋದು ಕ್ಯಾಟ, ಮಾರ್ವಡ ವ್ಯಾಪಾರ ಮಾಡೋದು ಕ್ಯಾಟ, ಕೈಯನ್ ಗಂಟ ಬಡಿಬೇಕು ಇವರನಕ. ಏ ದೇಶ ಬಿಟ್ಟ ಬಂದಿರೋ ದೇಶ,
ದೇಶ ಬಿಟ್ಟ ಬಂದಿರೋ ದೇಶಕ್ಕ ಕೈಯಲ್ಲ.
ಏ ದೇಶ ಬಿಟ್ಟ ಬಂದಿರೋ ದೇಶಕ್ಕ, ದೇಶ ಬಿಟ್ಟ ಬಂದಿರೋ ದೇಶಕ್ಕ, ಕಬ್ಬಿನ ಬಿಲ್ಲ ಬಡಿಬೇಕು ಇವರನಕ.
ಏ ಗಂಡ ಮೆಟ್ಟ ಗದಗಿನ ಶಾಪೋರ, ಗಂಡ ಮೆಟ್ಟ ಗದಗಿನ ಶಾಪೋರ, ಅತನ್ಗೋಗಿ ಮಾಡುವೆ ನಮಸ್ಕಾರ.
ಏ ಗಂಡ ಮೆಟ್ಟ ಗದಗಿನ ಶಾಪುರ, ಗಂಡ ಮೆಟ್ಟ ಗದಗಿನ ಶಾಪುರ, ಬಸವಣ್ಣಗೋಗಿ ಮಾಡುವೆ ನಮಸ್ಕಾರ.
ಹೋ ಏನ್ರಿ ಶೆಡ್ಜಿ ಅವ್ರ? ಏ ಸೊಡ್ ಶೆಡ್ಜಿ ನಾಯಿ ತಿಳಿ ಬತ್ತಲ್ಲೋ
ಹಾ, ಏನು ಸಿಂಗಪ್ಪ, ನೀ ಹೇಳ್ತೀವಿ ಚಂದವಾಗಿ ಹೊಡೆದು ಹೇಳ್ದಾರು.
ಏನ್ರಿ ಶೆಡ್ಜಿ? ಏನೋ ಶೆಡ್ಜಿ ನಿನ್ ಲೆಕ್ಕ ತೆಗಿಯುವಂತ ನಾವು.
ಹಾ, ಅರೇ ಸಿಂಗಪ್ಪ, ಚಲ್ದಿದ್ದೀರ ಬಾಕಿ ತೆಗಿಲು.
ಏ ಪುಂಡ್ಲಿಕ,
ಏನ್ರಿ ಶೆಡ್ಜಿ ಅವ್ರ
ಹಾ,
ಏ ಪುಂಡ್ಲಿಕ, ದಾಂಧಿ ಮಾಡ್ಬಿಡ್ತ
ಚಾತಿ ಅವ್ರು ತೆಗಿಯುವಂತ ನಾವು.
ಅರೇ ಸಿಂಗಪ್ಪ, ಶಂಬರ್ ರೂಪಾಯಿ ಶಂಬರ್ ಅನೇ ಐತ್ ನೋಡು.
ಸುಮ್ಕೊಂಡ್ರ.
ಏನ್ರಿ ಶೆಡ್ಜಿ ಅವ್ರ ಮ್ಯಾಲಿನ ಪೈ ಬಿಡುವಂತ ನಾವು.
ಹಾ. ಅರೇ ಸಿಂಗಪ್ಪ, ಅದ ನಮ್ಮ ಗುಂಡನ ಪಗಾರ ಆಗ್ತದ.
ಅದನ್ನಾರು ತಗೋಂತ ನಾವು.
ಹಾ ಆಯ್ತು.
ಏನ್ರಿ ಶೆಡ್ಜಿ ಇನ್ನು ಮೇಲೆ ಇನ್ನು ಮೇಲೆ ಬಾಕಿಯವ್ರು ತೆಗಿಯುವಂತ ನಾವು.
ಹಾ. ಗಪ್ಪ ಲಂಟ್ ಕದತಿ ಏನ್ ಮಾತು ಬಿಡ.
ಕಬಡದ ಬುಲ್ಕಲ್ಲಿ.
ಅರೇ ಹಿಂದಿನ ಕಬಡ್ದಾಗ ಬುಕ್ ಆಯ ಲೇಕ ರೇ ಬಾಬಾ.
ಏ ಬಡ ಚೋಟ
ಏ ಬಡತಾರ ಕ್ಯೂನ ರೇ ಬಾಬಾ.
ಚೋಟ ಚೋಟ ಇಲ್ಲೇ ದುಬ್ಬದ ಹುಡುಗಂಟ ಕೈ ಆಡ್ತಾ ಇಲ್ಲ ಐತೆ.
ಯಾರನ್ನಾರು ಕೊಡ. ಹಾ ಆಯ್ತು ಆಯ್ತು ಬಿಡ, ಆಯ್ತು ಬಿಡ.
ಅರೆ ಸಿಂಗಪ್ಪ ಅದನ್ನೇ ನೋಡಿ
ಅರೇ ಸಿಂಗಪ್ಪ,
ಹಾ
ರೂಪಾಯಿ
ಹಜಾರ್ ರೂಪಾಯಿ ಹಜಾರನೇ ಹಜಾರ್ ರೂಪಾಯಿ ಐತ್ ನೋಡು.
ಅದ ನನ್ನ
ಏನ್ರಿ ಶೆಡ್ಜಿ ಅವ್ರ ಮ್ಯಾಲಿನ ಪೈ ಬಿಡುವಂತ ನಾವು.
ಹಾ. ಅರೇ ಸಿಂಗಪ್ಪ, ಅದ ನಮ್ಮ ಮನ್ಯಾಗ ಚಿಟಾಲಿ ಕುಣಿಸಿ ಬಂದನ, ಮತ್ತ ಅವ ಪಗಾರ ಬೇಡ ನನಗ.
ಅವನಾರು ತಗೋ
ಏನು ಶೆಡ್ಜಿ ಅವನಾರು ತಗೋಂತ ನಾವು.
ಹಾ ಕೊಟ್ಟ ಬಿಡುದ, ಮತ್ತೇನಂತಿದ್ದೆ ನಾಟಕದ.
ನಡಕ್ ಬರೋನಿ ನಡಕ್ ಅವನ ಮಾತು. ಅರೆ ಸಿಂಗಪ್ಪ ಬೆಳಪ್ಪ
ಅರೇ ಸಿಂಗಪ್ಪ, ಅರೇ ಬೆಳ್ಳಪ್ಪ, ನಮ್ಮ ಅಂಗಡಿ ಮೇಲೆ ಬೇಕು ಮುಲಕ್ ಮುಗ್ಲಿ ಕಸಿದಾವ.
ಅಂಗಡಿ ಮೇಕ್ ಮ್ಯಾಲಿನ ಮೇಲೆ
ಮ್ಯಾಲಿನ ಮ್ಯಾಲೆ ಗಿರಾಕಿ ಬರ್ತಿರ್ಬೇಕು, ಮ್ಯಾಲಿನ ಮ್ಯಾಲೆ ಗಿರಾಕಿ ಹೋಗ್ತಿರ್ಬೇಕು.
ಸಂಗನ್ ಇವನ ಅಂಗಡಿ ಬರ್ಬೇಕು.
ಏನಿಗೆ ಸಂಗಣ್ಣ, ಈ ಸೇಡ್ ಅಂಗಡಿಗೆ ಬರ್ಬೇಕಾದ್ರೆ ಗೆಳೆಯ ಹೆಂಗ್ ಬರ್ಬೇಕು?
ಗೆಳೆಯ ಹಂಗ ಬರ್ಬೇಕು?
ಏನು ಗೆಳೆಯ, ಆ ಕಾಡಿಂದ ಎರಿ ಕಡೆ ಬರುವಾಗ ಒಂದು ಬಂಡಿ ಕೊರಿಯಾರ್ ಕಡ್ಕೊಂಡ್ ಬರ್ಬೇಕು ನೋಡೋ ಗೆಳೆಯ.
ಹಾ ಹಾ ಗೆಳೆಯ ತಂದು ಏನು ಮಾಡ್ಬೇಕು?
ಗೆಳೆಯ ಇವನು ಅಂಗಡಿ ಬಾಗಿಲು ಓಟ್ಬೇಕು ನೋಡೋ ಗೆಳೆಯ.
ಗೆಳೆಯ ಒಟ್ಟು ಏನ್ ಮಾಡ್ಬೇಕು?
ಗೆಳೆಯ ಇಲ್ಲೇ ಸುಭಾಸನ್ ಪೆಟ್ರೋಲ್ ಪಂಪಿಗೆ ಹೋಗಿ ಒಂದ್ ಐದು ಲೀಟರ್ ಪೆಟ್ರೋಲ್ ಕ್ಯಾನಾರ್ ತರ್ಬೇಕು ನೋಡೋ ಗೆಳೆಯ.
ಹಾ ಗೆಳೆಯ ತಂದು ಏನ್ ಮಾಡ್ಬೇಕು?
ಗೆಳೆಯ ಅದ್ರ ಮ್ಯಾಲ ಸುರ್ಬೇಕು ನೋಡು.
ಗೆಳೆಯ ಸುರು ಏನ್ ಮಾಡ್ಬೇಕು?
ಗೆಳೆಯ ಒಂದು ಕಡ್ಡಿ ಕೊರದು ಉಗದ ಕ್ಯಾನ್ಸಲ್ ಬೌನ್ಸಲ್ ಹತ್ತಿ ಹಚ್ಚಿ ಹೋಗ್ಬೇಕು ನೋಡ.
ಅರೇ ಚೋದಿ ಮಕ್ಕಳ್ರ್ಯಾ, ಅದ ನಿಮ್ಮ ಅಪ್ಪ ನಿಮ್ಮ ಮಕ್ಳಿಗೆ ಹಚ್ಕೊಂಡು ಹೋಗಿಬಿಡ್ರಿ ತಗ ಮನೆ ಕಡೆ.
ಹೋಗ ಕಿಸ್ಬಾಯ ಅಂದ ವ್ಯವಹಾರ ಮಾಡಿ ಹೋಗ ಹೋಗ
ಅವ ಏನ್ ನೀವು ಏನ್ ವ್ಯಾಪಾರ ಮಾಡ್ರಿ?
ಹೋಗ.
ಏನು ಗೆಳೆಯ ಬಾಳಣ್ಣ
ಏನು ಗೆಳೆಯ ಬಾಳಣ್ಣ ಎಣ್ಣೆ ಮೇಲೆ
ಹಾ ಹಾ
ನಿನ್ನ ಮೈ ಮೇಲೆ ಅರಿಬಾದು
ಗೆಳೆಯ ನಿನ್ನ ಮೈ ಮೇಲೆ ಅಂತ ಅರಿಬ್ಯಾದು, ಗೆಳೆಯ ನನ್ನ ಮೈ ಮೇಲೆ ಅರಿಬ್ಯಾದು.
ಹಾ ಹಾ
ಎಣ್ಣೆ ಮೇಲೆ ಗೆಳೆಯ ಒಂದು ಏನಾರು ಒಂದು ಆಟದ ತೆಗೆಯುವಂತ ನಾವು.
ಏನು ಗೆಳೆಯ ಬಾಳಣ್ಣ, ಈ ಗೆಳೆಯ ಸಂಗಣ್ಣ ಬೈಲ್ ಹೊಂಗಲ್ದಾಗ ಸಾವುಕಾರ ಸಂಗಣ್ಣ ಅಂದ್ರ
ಹಾ
ಇಲ್ಲಿ ಹಿಂದಿನ ಮಂದಿ ಗಲಾಟೆ ಮಾಡ್ಬೇಡಪ್ಪ ದೇವ್ರ ದೈಮುದ.
ನೀನ ಬಾಳ ಸೇನ್ಯ, ನೀನ ಒಂದು ಆಟ ಆಡ್ದಿ ಹಚ್ಚಿನ ತೆಗಿ ಅಂತ ನಾವ.
ಏನು ಗೆಳೆಯ ಬಾಳಣ್ಣ ಮಂಗಳದವರಾಗ ಹುರ್ಕಾಡ್ಲೆ ಬಾಳಣ್ಣ ಅಂದ್ರ ಆಟದಲ್ಲಿ ಭಾಷೆನೇ ಅತ್ತ ಗೆಳೆಯ ನೀನ ತೆಗೆಯುವಂತ ನಾವು.
ಹಾ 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 ಏನಿದೆ ಸಂಗಣ್ಣ, ಒಂದ್ ಚಿನ್ಪಣಿ ಆಟ ನೋಡಿ ಗೆಳೆಯ.
ಹಾ ಏನು ಗೆಳೆಯ ಬಾಳಣ್ಣ ಚಿನ್ನಪಾಣಿ ಆಟ ಯಾರು ಯಾರು ಆಡ್ತಿದ್ದಾರು?
ಹಾ ಗೆಳೆಯ ಯಾರು ಆಡ್ತಾರೋ?
ಗೆಳೆಯ ದನಕಾಯಿ ಹುಡುಗರು ಯಾರು ಆಡ್ತಾರ ನೋಡು. ಗೆಳೆಯ ಈ ಆಟ ಬಿಡ ಮತ್ತೊಂದು ಆಟ ತೆಗೆಯುವಂತ ನಾವು.
ಏನಿದೆ ಸಂಗಣ್ಣ, ಒಂದು ಚೆಂಡಿನ ಆಟ ಆಡ ನೋಡು ಗೆಳೆಯ.
ಹಾ ಏನು ಗೆಳೆಯ ಬಾಳಣ್ಣ ಚೆಂಡಿನ ಆಟ ಅವರು ಯಾರು ಆಡ್ತಿದ್ದಾರು?
ಹಾ ಗೆಳೆಯ ಯಾರು ಆಡ್ತಾರೋ?
ಗೆಳೆಯ ಸಾಲಿಕಲ್ ನೋಡು ಹುಡುಗರು ಆಡ್ತಿದ್ದಾವ ನೋಡು.
ಹಾ
ಹ್ಮ್ ಗೆಳೆಯ ಈ ಆಟ ಬೇಡ ಮತ್ತೊಂದು ಆಟ ತೆಗೆಯುವಂತ ನಾವು.
ಏನಿದೆ ಸಂಗಣ್ಣ, ಹಂಗಾದ್ರ ಇನ್ನೊಂದ್ ನನಗ ಬಡ್ಡಿಂದ ಆಡಿ ಗೊತ್ತೈತಿ, ಅದೊಂದು ಆಟ ಆಡ್ ನೋಡಿ ಗೆಳೆಯ.
ಹಾ ಹಾ ಏನೋ ಗೆಳೆಯ ಬಾಳಣ್ಣ, ಇಸ್ಬೇಡ್ ಸುದ್ದಿ ಕೇಳಿಲ್ಲೇನು?
ಹಾ ಗೆಳೆಯ ಕೇಳಿಲ್ಲ ನೋಡು.
ಹಾ ಗೆಳೆಯ ಹೇಳ್ತೀನಿ ಕೇಳು.
ಗೆಳೆಯ ಅದೇನು ಚಂದವಾಗಿ ಹೊಡೆದಳು.
ಬಾರೋ ಬಾಳಣ್ಣ ಹೇಳ್ತೀನೋ ನಾಯೊಂದೇಟ.
ಬಾರು ಬಾಳಣ್ಣ
ಬಾಳಣ್ಣ ಹೇಳ್ತೀನೋ ನಾಯೊಂದೇಟ.
ಹೇಳ್ತೀನಿ ನಾ ಬಾರು ಬಾಳಣ್ಣ
ಹೇಳ್ತೀನೋ ನಾಯೊಂದಿಟ್ಟ
ಇಸ್ಗಟ್ ಮನ್ ಮುರ್ಕದಾಟ.
ಮುರ್ಕಾದಾಟ
ಹೇಳ್ತೀನೋ ನಾಯೊಂದಿಟ್ಟ ಇಸ್ಬಿಡ ಮನೆ ಮುರ್ಕಾದಾಟ.
ಹೇಳ್ತೀನೋ ನಾಯೊಂದೇಟ, ಇಸ್ಪೇಟ್ ಮನೆ ಮುರ್ಕಾದಾಟ.
ಹೇಳ್ತೀನೋ ನಾಯೊಂದಿಟ್ಟ ಇಸ್ಬಿಡ ಮನೆ ಮುರ್ಕಾದಾಟ.
ಬಾರೋ ಬಾಳಣ್ಣ ಹೇಳ್ತೀನೋ ನಾಯೊಂದೇಟ.
ಬಾರು ಬಾಳನ ಹೇಳ್ತೀನೋ ನಾಯೊಂದಿಟ್ಟ.
ಹಾಡ ಹಾಡುತ್ತ ಚಂದ ಕೊಮ್ಳ ಆದಾಳೋ ಬಂಡ.
ಆಟ ಆಡುತ್ತ ಚಂದ ಕಮಲ ಮಾಡ್ಯಾನೋ ಬಂಡ.
ಹಾಡ ಹಾಡುತ್ತ ಚಂದ ಕೊಮ್ಳ ಆದಾಳೋ ಬಂಡ.
ಆಟ ಆಡುತ್ತ ಚಂದ ಕಮಲ ಮಾಡ್ಯಾನೋ ಬಂಡ.
ಕೋಮರಾಮ ಆದೋ ಬಂಡ, ಕೋದ ಒಗದಾಳೋ ರುಂಡ.
ಕಮಲ ಮಾಡೋ ಬಂಡ ಕೂದ ಒಗದಾನ ರುಂಡ.
ಬಾರೋ ಬಾಳಣ್ಣ ಹೇಳ್ತೀನೋ ನಾಯೊಂದೇಟ.
ಬಾರು ಬಾಳನ ಹೇಳ್ತೀನೋ ನಾಯೊಂದಿಟ್ಟ.
ಜಿಗದಾರ ಸಡ್ ಮೇಲ್ ಸಡ್ಲಿ ಬಿಟ್ಟ. ಇಮ್ಮಂಗ್ ಸುತ್ತಾರಿ, ಇಮ್ಮಂಗ್ ಸುತ್ತಾರಿ.
ಫುಲ್ ಪವರ್ನ ಕುಲ್ ಸಂಖ್ಯಾ ಬಾಳ ಏನು?
ಏನು ಗೆಳೆಯ ಬಾಳಣ್ಣ, ನಾಯೇ ತಿಳ್ಬತ್ತಿಲ್ಲ.
ಹಾ ಏನಿಲ್ಲ ಸಂಗಣ್ಣ, ನೀ ಹೇಳಿ ತಿಳಿ ಬಂದಲ್ಲ ಗೆಳೆಯ, ಅದೇನು ಚಂದವಾಗಿ ಹೊಡೆದಳು.
ಆ ಏನು ಗೆಳೆಯ,
ಹಾ
ಏನು ಗೆಳೆಯ ಬಾಳಣ್ಣ, ಇಸ್ಪೇರ ಆಟ ಆಡಿ ಪಂಚಿ ಪಾಂಡರವರ ಹೊಲ ಮನೆಯಾರು ಸೋತಿದ್ದರು.
ಹಾ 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 ಹಾ
ಇದು ಅಲ್ಲದ ದನಕಾರವರು ಸೋತಿದ್ದರು. ಇದು ಅಲ್ಲದ ಗೆಳೆಯ ಹೆಂಡ್ರ ಗೋದಾಳ್ಯಾರು ಸೋತಿದ್ದರು.
ಹಾ ಹಾ
ಗೆಳೆಯ ಹಂತಾರ ಗತಿ ಹಂಗಾಗೈತಿ, ಗೆಳೆಯ ನಮ್ಮಂತರ ಗತಿ ಹಂಗೋ.
ಹಾ
ಗೆಳೆಯ ಈ ಆಟ ಬಿಡ ಮತ್ತೊಂದು ಆಟ ತೆಗಿಯುವಂತ ನಾವು.
ಏನು ಸಂಗಣ್ಣ, ನನ್ನ ತಲೆ ಇರು ಮೂರು ಆಟ ಇದ್ದು ನಾ ಪಟ ಪಟ್ ಪಟ ಪಟ್ ಹೇಳ್ಬಿಟ್ನಿ ಗೆಳೆಯ.
ಹಾ ಹಾ
ಇನ್ನು ಮೇಲೆ ನಿನ್ನ ಒಂದು ಆಟದ ಹೆಸರು ತೆಗಿ.
ಏನು ಗೆಳೆಯ, ಬಾಣಂದ್ರ ಬಾಳ ಶನಿಯ.
ಹಾ ಹಾ
ಗೆಳೆಯ ಒಂದಾಟ ನೀನು ತೆಗಿಯುವಂತ ನಾವು.
ಏನು ಗೆಳೆಯ ಸಂಗಣ್ಣ, ಇನ್ನು ಮೇಲತ್ತ ಗೆಳೆಯ ಪಗಡಿ ಆಟ ಆಡ್ ನೋಡು ಗೆಳೆಯ.
ಏನು ಗೆಳೆಯ ಬಾಳಣ್ಣ, ನನ್ನ ಮನಸ್ಸಿನಲ್ಲಿ ಅದೈತಿ, ಗೆಳೆಯ ನಿನ್ನ ಮನಸ್ಸಲ್ಲಿ ಅದೈತಿ.
ಹಾ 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 ಗೆಳೆಯ ಗೆಳೆಯ ಚಂದವಾಗಿ ಹೊಡೆದಳ.
ಗೆಳೆಯ ಹೋಗು ನೋಡಿ ಅಂತ ನಾವು. ಗೆಳೆಯ ಹೇಳ್ತೀನಿ ಕೇಳುವಂತ ನಾವು.
ಜಾಕೆಟ್ ತೋರಿ ಪದ.
ಜಗ್ ಜಗ್.
ಅಯ್ಯೋ ಬಾಳಣ್ಣ ನೇನ ಬಾರೋ ಮೇತರ ನೇನ
ಜೋಡಿನ ಅಡುನು ಬಾ ಮಿತ್ರ,
ಜೋಡಿನ ಗೆಳೆಯರ ಜೀವದ ಗೆಳೆಯರ ಕೂಡಿ ಪಗಡಿ ಆಡುನ. ಆಡುನು ಬಾಳ ಆಡೋನು ಜೋಡಿನ ಗೆಳೆಯರ ಜೀವದ ಗೆಳೆಯರ ಕೂಡಿ ಪಗಡಿ ಆಡುನ. ಹೌದು
ಬಾಳ ಆಡೋನು ಬಾ ಮಿತ್ರ, ಜೋಡಿನ ಗೆಳೆಯರ ಜೀವದ ಗೆಳೆಯರ ಬಾಗಡಿ ಆಡೋಣ.
ಭಯ. ಹೌದು ಮುರ ಆಡೋನು ಬಾಳ ಆಡೋನು ಬಾ ಮಿತ್ರ ಜೋಡಿನ ಗೆಳೆಯರ ಜೀವದ ಗೆಳೆಯರ ಕೊಡೆ ಪಗಡಿ ಆಡುನ.
ಸಂಗೆ ಆಡೋಣ,
ಹಾ ಸಂಗಿ ಹಾಸುನ ಬಿಸಂಗಿ ಆಡೋಣ. ಹಾ ಸಂಗಿ
ಸಂಗೆ ಆಡೋಣ,
ಹಾ ಸಂಗಿ ಹಾಸುನ ಬಿಸಂಗಿ ಆಡೋಣ.
ಬಾಳ ಆಡೋಣ ಬಾ ಮಿತ್ರ, ಜೋಡಿನ ಗೆಳೆಯರ ಜೀವದ ಗೆಳೆಯರ ಕೂಡಿ ಪಗಡಿ ಆಡೋಣ.
ಆಡೋನು ಬಾಳ ಆಡೋನು ಬಾ ಮಿತ್ರ ಜೋಡಿನ ಗೆಳೆಯರ ಜೀವದ ಗೆಳೆಯರ ಕೋಡೆ ಪಗಡಿ ಆಡುನ.
ಹಸರ ಹಳದಿನಿಂದ ಕೆಂಪ ಕರಿದೋನಿಂದ,
ಹಸರ ಹಳದಿನಿಂದ ಕೆಂಪ ಕರಿದೋ ನಂದ.
ಹಸರ ಹಳದಿನಿಂದ ಕೆಂಪ ಕರಿದೋನಿಂದ,
ಹಸರ ಹಳದಿ ನಂದ ಕೆಂಪ ಕರಿದೋ ನಿಂದ ಕೋಡಿ ಪಗಡಿ
ಬಾಳ ಆಡೋಣ ಬಾ ಮಿತ್ರ, ಜೋಡಿನ ಗೆಳೆಯರ ಜೀವದ ಗೆಳೆಯರ ಕೂಡಿ ಪಗಡಿ ಆಡೋಣ.
ಆಡೋನು ಬಾಬಾಳ ಆಡೋನು ಬಾ ಮಿತ್ರ ಜೋಡಿನ ಗೆಳೆಯರ ಜೀವದ ಗೆಳೆಯರ ಕೊಡೆ ಪಗಡಿಯಾಡುನ.
ಚಕ ತಿನ್ನಿಗೆ ಕಡತ,
ದಶ ಪಾಚಕ ಹೊಡತ ಚಕ ತೇನಿಗೆ ಕಡತ.
ಪಾಚಕ ಹೊಡತ ಚಕ ತಿನ್ನಿಗೆ ಕಡತ,
ದಾಸ ಪಾಚಕ ಹೊಡತ ಚಕ ತೇನಿಗೆ ಕಡತ ಕೋಡಿ
ಪಗಡಿ ಆಡೋಣ.
ಆಡೋನು ಬಾಬಾಳ ಆಡೋನು ಬಾ ಮಿತ್ರ, ಜೋಡಿನ ಗೆಳೆಯಾರ ಜೀವದ ಗೆಳೆಯಾರ ಕೋಡೆ ಪಗಡಿಯಾಡುನ. ಹ ಹ ಹೇಳಕ್ಕಾಗಿರ್ಬಾರ್ದು ನೋಡಿ. ಏ ಅಡ್ಯಾ ಕುಣಿ ಹಂಗೆ ಗಂಜಾಳ ನೋಡಕ್ ನಾ ಕುಣಿಯಾಕ.
ಏನು ಗೆಳೆಯ ನಾನು ತಿನ್ನಿ ಬಿತ್ತು ನೋಡು.
ಏನು ಗೆಳೆಯ ಅಂತ ಚಕ್ಕ ಬಿತ್ತು ನೋಡು.
ಏನು ಗೆಳೆಯ ನಾನು ಪಂಚಿಸ್ ಬಿತ್ತು ನೋಡು.
ಗೆಳೆಯ ನನ್ ದಶ ಬಿತ್ತು ನೋಡು.
ಚಾಲು ಮಾಡ.
ನನ್ನ ಕಾಯಿ ಕಡ್ತಾಗೈತಿ ಹೇಳ್ರಿ.
ಏನು ಗೆಳೆಯ ನನ್ನ ಕಾಯಿ ಕಟ್ತತ್ ನೋಡು.
ಗೆಳೆಯ ನನ್ನ ಕಾಯಿ ಕಟ್ತತ್ ನೋಡು.
ಏನು ಗೆಳೆಯ ಬಾಣ, ನನ್ನ ಕಾಯಿ ಕಟ್ತಾದ್ರ ನನ್ನ ಕಾಯಿ ಕಟ್ತತ್ ನೀ ಐತಿ.
ಹಾ ಹಾ ಹಾ
ಹೊಂಗಲದವರಾಗ ಇಂಥ ಹುರ್ಕಾಡಿ ಬಾಣ ನನಗೆ ಮೊದಲೇ ಗೊತ್ತಿತ್ತು.
ಹಾ
ನಿನ್ನ ಗೆಳತಿಯನ್ನು ಮಾಡಬಾರ್ದು ಮಾಡಿ ಗೆಳೆಯ ಜಗ್ಸು ಕರ್ಬರಾಗಿತ್ತು ನಂದ.
ಹಾ ಹಾ
ಗೆಳೆಯ ಸಾಕು ಅಂತ ಹೋಗುವಂತ ನಾವು.
ಏನು ಗೆಳೆಯ ಸಂಗಣ್ಣ, ಹೊಂಗಲ್ ದೂರಾಗ ಇಂತ ನೀಚ ಸಾವುಕಾರ ಸಂಖ್ಯೆ ನನಗೆ ಮೊದ್ಲ ಗೊತ್ತಿತ್ತು.
ಹಾ ಹಾ ಹಾ
ನಿನ್ನ ದೋಸ್ತಿ ಮಾಡಬಾರ್ದು ಮಾಡಿ ನನಗೆ ಜಗ್ಸು ಕರಬರಾಗಿತ್ತೆ ಗೆಳೆಯ.
ಹಾ
ಇನ್ನು ಮೇಲೆ ನಿನ್ನ ದೋಸ್ತಿ ಸಾಕು ಹೊಂಟದ್ ಹೋಗಂದ್ರ.
ಏನು ಗೆಳೆಯ ಬಾಣ ಸಿಟ್ಟಾದೇನು?
ಏನು ಗೆಳೆಯ ಸಂಗಣ್ಣ, ಸಾವುಕಾರ ಮೇಲೆ ಬಡವ್ರು ಎತ್ತರಿಸಿಟ್ಟೋಪ.
ಹಾ ಏನು ಗೆಳೆಯ ಬಾಣ, ಪಗಡಿ ಆಟ ಆಡೋಣ ಗೆಳೆಯ.
ಹಾ
ಪಗಡೆ ಆಟ ಆಡೋ ಜಾಗ
ಏನು ಗೆಳೆಯ ಬಾಣ, ಪಗಡಿ ಆಡೋ ಜಾಗ ಇಲ್ಲಿ ತೋರ್ಸುವಂತ ನಾವು.
ಹಾ ಏನು ಗೆಳೆಯ, ನಾನು ಆಟ ಕೊಟ್ರೆ ಹೇಳ್ತೀನಲ್ಲ ಗೆಳೆಯ.
ಹಾ
ನೀನು ಆಟ ಕೊಟ್ಟಿದ್ದೀನಿ ನೋಡು.
ಗೆಳೆಯ ನೀನು ಆಟ ಕೊಟ್ಟಿದ್ದೆ ನೋಡು.
ಏನು ಗೆಳೆಯ ಸಂಗಣ್ಣ, ನಾಳೆ ತಿಂಗಳದಾಗ ಎಂಟನೇ ತಾರೀಕ ಇಟ್ಟಲ್ದವ್ರ ಜಾತ್ರೆ ಐತಿ.
ಹಾ ಹಾ ಹಾ
ಆ ಜಾತ್ರೆ ಹೂವು ದಾರ್ಯಾಗ ಒಂದು ಸಂಗೋರಾಯಣ ಕೋಟ್ಯಾರ ಕಟ್ಟಿದ್ದರು.
ಹಾ ಹಾ
ಆ ಜಾತ್ರೆ ಹೋಗು ಹಾದ್ಯಾಗ ಗೆಳೆಯ, ಹೋಗು ಬರೋ ಹಾದ್ಯಾಗ ಐತಿ.
ಹಾ
ಅಲ್ಲಿ ನೋಡ್ಕೋತ ಆ ಕೋಟಿ ಮುಂದೆ ಆಡ್ ನೋಡೋ ಗೆಳೆಯ.
ಗೆಳೆಯ ಗೆಳೆಯ ಹಾಗಾದ್ರೆ ಅಲ್ಲೇ ಹೋಗು ನಡಿ ಅಂತ ನಾವು.
ಗೆಳೆಯ ಅಲ್ಲೇ ಆಡ್ ನೋಡಿ.
ಹಾ.
ಅಯ್ಯರ್ ಯಾರ್ಯಾರು ಕೊಟ್ಟಾರ ಸ್ಟೇಟಸ್ ಅಯ್ಯರ್ ಕೊಟ್ಟಾರ.